ಪೊನ್ನಗಿರಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಕುತ್ತೆತ್ತೂರು ಸೂರಿಂಜೆಯಲ್ಲಿ ಫೆಬ್ರವರಿ 15ರಿಂದ 18ರವರೆಗೆ ವರ್ಷಾವಧಿ ಜಾತ್ರಾ ಮಹೋತ್ಸವ ನಡೆಯಲಿದೆ. ಫೆಬ್ರವರಿ 14ರಿಂದ 19ರವರೆಗೆ ವಿವಿಧ ವೈದಿಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದ್ದು, 15ರಂದು ರಾತ್ರಿ 9:30ಕ್ಕೆ ಶಾರದಾ ಆರ್ಟ್ಸ್ ಕಲಾವಿದರು ರಿಜಿಸ್ಟರ್ಡ್ ಮಂಜೇಶ್ವರ ಅಭಿನಯದ ಒಂತೆ ಲೇಟಾಂಡ್ ಆಂಡಲ ಹಾಸ್ಯಮಯ ನಾಟಕ ನಡೆಯಲಿದೆ. 16ರಂದು ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಮಂಡಳಿ ಕುತ್ತೆತ್ತೂರು ಇಲ್ಲಿಯ ವಿದ್ಯಾರ್ಥಿಗಳಿಂದ ವಿಶ್ವಕಾರ ಶ್ರೀರಾಮ ಮಂಡಳಿಯ ಸದಸ್ಯರಿಂದ ದಕ್ಷಾದ್ವಾರ ನಡೆಯಲಿದೆ. 17ರಂದು ಶ್ರೀದೇವಿ ಯಕ್ಷವೃಂದ ಕೋಟೆ ಸೂರಿಂಜೆ ಇವರಿಂದ ದಶಾವತಾರ ನಡೆಯಲಿದೆ. ಫೆಬ್ರವರಿ 18ರಂದು ಕವಾಟೋದ್ಘಾಟನೆ, ತುಲಾಭಾರ ಸೇವೆಗಳು, ನವಕ ಕಲಶಾಭಿಷೇಕ, ಮಹಾಪೂಜೆ, ಚೂಡೋತ್ಸವ, ಮಹಾ ಅನ್ನ ಸಂತರ್ಪಣೆ ನಡೆದು ರಾತ್ರಿ 8ರಿಂದ ಮಹೋತ್ಸವ ಬಲಿ, ಅವಭೃತ, ಕಲ್ಲಂಜಗುತ್ತು ಕಾಂತೇರಿ ಧೂಮಾವತಿ ಭೇಟಿ, ಬಲಿ, ಧ್ವಜಾರೋಹಣ, ರಾತ್ರಿ ಪೂಜೆ, 19ರಂದು ಮಹಾ ಸಂಪ್ರೋಕ್ಷಣೆ, ಮಹಾಮಂತ್ರಾಕ್ಷತೆ ನಡೆಯಲಿದೆ. ಫೆಬ್ರವರಿ 18ರ ಸಂಪೂರ್ಣ ದೃಶ್ಯಾವಳಿಗಳು ನಿಮ್ಮ ನೆಚ್ಚಿನ ಅಭಿಮತ ಟಿವಿಯ ಯೂಟ್ಯೂಬ್ ಚಾನೆಲ್ನಲ್ಲಿ ನೇರ ಪ್ರಸಾರಗೊಳ್ಳಲಿದೆ.